ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ನಮ್ಮ ಸನಾತನ ಧರ್ಮದಲ್ಲಿ ಗುರುಗೆ ಯಾವ ಸ್ಥಾನ ನೀಡಿದ್ದೇವೆ ನಾವು ಅಂತಂದ್ರೆ, ನಮ್ಮ ಪೂರ್ವಜರು ಅಥವಾ ನಮ್ಮ ಧರ್ಮ ಸನಾತನ ಹಿಂದೂ ಧರ್ಮ ಯಾವ ಸ್ಥಾನ ಗುರುಗೆ ನೀಡಿದ್ದಾರೆ ಅಂದ್ರೆ, ತ್ರಿಮೂರ್ತಿಗಳ ಸ್ಥಾನವನ್ನ ಇಲ್ಲಿ ಪೂಜ್ಯ ಗುರುಗಳಿಗೆ ನೀಡಿರುವಂಥದ್ದು. ಅದಕ್ಕೆ ಹೇಳೋದು ಕಣ್ರಿ, ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ. ನೋಡಿ, ಪೂಜ್ಯನೀಯ ಸ್ಥಾನ ಈ ತ್ರಿಮೂರ್ತಿಗಳ ಈ ಏನು ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ಥಾನವನ್ನ ಈ ಗುರುಗಳಿಗೆ ನೀಡಿದಂತ ಈ ಸಂದರ್ಭದಲ್ಲಿ ಇಲ್ಲಿ ಕೆಲವು ಅಯೋಗ್ಯ ಗುರುಗಳು ಗುರುಸ್ಥಾನದಲ್ಲಿ ಇರ್ತಕ್ಕಂಥ ನಾಲಾಯಕ್ ಅಂತ ಹೇಳ್ಬೋದು ಆ ಗುರುಸ್ಥಾನವನ್ನ ಅಲಂಕರಿಸೋದಕ್ಕೆ. ಇಲ್ಲಿ ನೋಡಿ, 19 ವರ್ಷದ ತನ್ನ ಶಿಷ್ಯೆಗೆ ಯೋಗವನ್ನು ಕಲಿಸಿಕೊಡುವ ನೆಪದಲ್ಲಿ ಈ ಅಯೋಗ್ಯ 58 ವರ್ಷದ ಈ ಯೋಗ ಗುರು ಆಕೆಯನ್ನ ಲೈಂಗಿಕವಾಗಿ ಬಳಸ್ಕೊಂಡಿರುವಂತಹ ಪ್ರಕರಣ ಇದೀಗ RRNagarPolice ಠಾಣಾ ವ್ಯಾಪ್ತಿನಲ್ಲಿ ದೂರು ದಾಖಲಾಗಿರುವಂಥದ್ದು. ಆತ ದೂರು ದಾಖಲಾಗ್ತಾ ಇದ್ದಂಗೆ, FIR ದಾಖಲಾಗ್ತಾ ಇದೆ, FIR ಆಗ್ತಾ ಇದ್ದಂಗೆ ಆತ ತಲೆ ಮರೆಸ್ಕೊಂಡಿದ್ದಾನೆ. ಈ ಕುರಿತಾದಂತ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ಸ್ನೇಹಿತರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ನೇರವಾಗಿ ಮ್ಯಾಟ್ರಿಗೆ ಬರೋಣ. ನೋಡಿ, ನಾನು ಆಗ್ಲೇ ಹೇಳಿದಾಗೆ ತ್ರಿಮೂರ್ತಿಗಳ ಸ್ಥಾನವನ್ನ ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ಥಾನವನ್ನು ನೀಡಿರುವಂತ ಗುರು ಅಯೋಗ್ಯ ಒಂದು ಕೆಲಸ ಮಾಡ್ತಾನೆ ಅಂದ್ರೆ, ಈ ಗುರು ತನ್ನ ಶಿಷ್ಯಗೆ ಕೇವಲ 19 ವರ್ಷದ ಅಪ್ರಾಪ್ತಿ ಅಂತ ಹೇಳ್ಬೋದು. ಅದಕ್ಕೆ ಪೋಕ್ಸೋ ಕಾಯ್ದೆ ಅಡಿ ಇದೀಗ ಪ್ರಕರಣ ದಾಖಲಾಗಿದೆ. ಆತ ತಲೆ ಮರೆಸ್ಕೊಂಡಿದ್ದಾನೆ. 58 ವರ್ಷದ ಆ ಯೋಗ ಗುರು ತಲೆ ಮರೆಸ್ಕೊಂಡಿದ್ದಾನೆ. 19 ವರ್ಷದ ಈ ಯುವತಿಯನ್ನ ಯೋಗ ಕಲಿಸಿಕೊಡುವ ನೆಪದಲ್ಲಿ ಆಕೆಯ ಮೇಲೆ ನಿರಂತರವಾಗಿ ಲೈಂಗಿಕ ದೌರ್ಜನ್ಯವನ್ನ, ಲೈಂಗಿಕವಾಗಿ ಆ ಯುವತಿಯನ್ನ ಬಳಸ್ಕೊಳ್ತಾ, ದೈಹಿಕವಾಗಿ ಬಳಸ್ಕೊಳ್ತಾ ಬರ್ತಾನೆ. ಆ ಯುವತಿಗೆ ಗೊತ್ತೇ ಆಗೋದಿಲ್ಲ. ಮೊದಲೇ ಹೇಳಿ ಕೇಳಿ ಯೋಗ ಗುರು ಅದೇನೆಲ್ಲ ಮೈಂಡ್ ವಾಶ್ ಮಾಡಿದ್ನೋ ಗೊತ್ತಿಲ್ಲ. ನೋಡಿ, ಯೋಗ ಅಂದ್ರೆ ಇಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಬಹಳ ಅದ್ಭುತವಾದಂಥ ಒಂದು ಮೇರು ಸ್ಥಾನವನ್ನ ನೀಡಿರುವಂಥದ್ದು. ವಿಶ್ವಗುರು ಯೋಗ ದಿನಾಚರಣೆಯನ್ನ ನರೇಂದ್ರ ಮೋದಿಯವರ ಹಾದಿಯಾಗಿ ಕೂಡ ಸಾಕಷ್ಟು ಜನ ಇಡೀ ವಿಶ್ವದಲ್ಲೇ ಯೋಗ ಒಂದು ಪಸರಿಸಿರುವ ಕೆಲಸವನ್ನ ನಮ್ಮ ನರೇಂದ್ರ ಮೋದಿಯವರು ಯೋಗ ಏನು ವಿಶ್ವಗುರು ಮಾಡಿದ್ರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಒಂದು ಸ್ಥಾನ, ಒಂದು ಪೂಜ್ಯನೀಯ ಸ್ಥಾನ ಇರ್ತಕ್ಕಂಥ ಯೋಗವನ್ನ ಆ ಒಂದು ಯೋಗವನ್ನ ಬಳಸ್ಕೊಂಡು ಇಲ್ಲಿ 19 ವರ್ಷದ ತನ್ನ ಶಿಷ್ಯೆಯ ಮೇಲೆ ಲೈಂಗಿಕ ದೌರ್ಜನ್ಯ ಬಳಸ್ತಾನೆ, ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾನೆ ಅಂದ್ರೆ ಇನ್ನೆಂತಹ ಅಯೋಗ್ಯ ಗುರು ಇರಬೇಡ. ಹೆಂಗೆ ಏಕಾಏಕಿ ಲೈಂಗಿಕವಾಗಿ ಈಕೆಯನ್ನ ಬಳಸ್ಕೊಂಡ್ಬಿಡ್ತಾನ? ಇಲ್ಲ, ಈಕೆಗೆ ಪುಸ್ಲಾಯಿಸ್ತಾನೆ. ಏನೆಲ್ಲ ಪುಸ್ಲಾಯಿಸ್ತಾನೆ ಅಂದ್ರೆ, ಯೋಗ ಸ್ಪರ್ಧೆಯಲ್ಲಿ ಮೆಡಲ್ ಕೊಡಿಸ್ತೀನಿ ನಿನಗೆ, ಜೊತೆಯಲ್ಲಿ ಇಂಟರ್ನ್ಯಾಷನಲ್ ಯೋಗ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸೋದಕ್ಕೆ ಜೊತೆಯಲ್ಲಿ ಪ್ಲೇಸ್ಮೆಂಟ್ ಅನ್ನ ಕೊಡಿಸ್ತೀನಿ ಅಂತೇಳಿ ಆ ಯುವತಿಯನ್ನ, ಅಪ್ರಾಪ್ತ ಬಾಲಕಿಯನ್ನ ಪುಸ್ಲಾಯಿಸ್ತಾನೆ, ಲೈಂಗಿಕವಾಗಿ ಕೂಡ ಬಳಸ್ಕೊಂತಾನೆ. ಯಾರೀತ ಅಂತ ನೋಡೋದಾದ್ರೆ ಡಾಕ್ಟರ್ ಎಂ Niranjan Murthy ಅಂತ.
ಸೊ ಈತನ ಮೇಲೆ RR ನಗರ ಏನು ಠಾಣೆಯಲ್ಲಿ ಈಗಾಗಲೇ FIR ದಾಖಲಾಗಿದೆ. ನ್ಯಾಷನಲ್ ಯೋಗ ಸ್ಪರ್ಧೆಯಲ್ಲಿ ಮೆಡಲ್ ಕೊಡಿಸುವುದಾಗಿ ಪುಸಲಾಯಿಸ್ತಾನೆ. ಜೊತೆಯಲ್ಲಿ ಪ್ಲೇಸ್ಮೆಂಟ್ ಮಾಡಿಸ್ಕೊಡೋದಾಗಿ ಲೈಂಗಿಕ ಸಂಪರ್ಕವನ್ನು ಬೆಳೆಸ್ತಾನೆ. ಕಳೆದ ಕೆಲ ದಿನಗಳಿಂದ ಈಕೆಯನ್ನು ಲೈಂಗಿಕವಾಗಿ ಬಳಸ್ಕೊಳ್ಳೋದಕ್ಕೆ ಸಾಕಷ್ಟು ಹರಸಾಹಸ ಪಡ್ತಾನೆ. ಜೊತೆಯಲ್ಲಿ ಹುಡುಗಿ ಆಲ್ರೆಡಿ ಯಾಮಾರಿತ್ತು ಈ ಹುಡುಗಿ. ಸೊ ಈ ಯುವತಿಯ ಯಾಮಾರಿತ್ತು. ಹಂಗಾಗಿ ಈತನ ಈ ಯೋಗ ಗುರುವಿನ ನೀಚ ಬುದ್ಧಿ ಗೊತ್ತಾಗಿ RR ನಗರ ಏನು ಠಾಣೆಗೆ ಬಂದು ದೂರನ್ನು ನೀಡಿರುವಂಥದ್ದು. ಈ ಕುರಿತಾಗಿ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ ನೋಡಿ. ಹೆಂಗೆ ಈ ಹುಡುಗಿ ಈತನ ಆ ಒಂದು ಕಾಮ ಮುಷ್ಟಿಗೆ ಸಿಲುಕಿ ನಲುಗಿದ್ದು ಹೆಂಗೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ ನೋಡಿ. ಇಲ್ಲಿ FIR copy ಕೂಡ ನಮ್ಮ ಬಳಿ ಇರುವಂಥದ್ದು. ಸೊ FIR ಕಾಪಿನಲ್ಲಿ ಏನೆಲ್ಲ ದಾಖಲಾಗಿದೆ ಅನ್ನೋದ್ರ ಕುರಿತಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಪೋಕ್ಸೋ ಕಾಯ್ದೆ ಅಡಿ, ಆಗಲೇ ನಾನು ನಿಮಗೆ ಹೇಳ್ದಾಗೆ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿರುವಂಥದ್ದು. ಸದರಿ ಏನ ಯುವತಿ ನೀಡಿರುವಂಥ ದೂರು FIR ಕಾಪಿನಲ್ಲಿ ಇರುವಂಥದ್ದು ಯಥಾವತ್ತು ತಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀವಿ. 2019ರಿಂದ KYSA ಕಾರ್ಯದರ್ಶಿಗಳಾದ ನಿರಂಜನ್ ಮೂರ್ತಿ ಎಂಬುವರು ನನಗೆ ಪರಿಚಯ ಆಗ್ತಾರೆ. ಅಂದರೆ ಆ ಯುವತಿಗೆ ಪರಿಚಯ ಆಗ್ತಾರೆ. 2021ರಿಂದ ಯೋಗ ಸ್ಪರ್ಧೆಗೆ ಭಾಗವಹಿಸಲು ಪ್ರಾರಂಭ ಮಾಡ್ತಾರೆ ಆ ಹುಡುಗಿ. ಈಗಿರುವಾಗೆ 2023ರಲ್ಲಿ ನಿರಂಜನ್ ಮೂರ್ತಿ ಅವರ ಜೊತೆ ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ಅಂತೇಳಿ ಈ ಯುವತಿ ಥಾಯ್ಲೆಂಡ್ಗೆ ಹೋಗ್ತಾಳೆ. ಆ ಸಂದರ್ಭದಲ್ಲಿ 17 ವರ್ಷ ಈ ಯುವತಿಗೆ ಆಗಿರುತ್ತೆ. ಅಂದರೆ 17 ವರ್ಷ ಆಗಿರುತ್ತೆ. ಅಂದರೆ ಯಾವಾಗ 2023ರಲ್ಲಿ. ಇವಾಗ ಇನ್ನು ಎಷ್ಟು ವಯಸ್ಸಿರ್ಬೇಡ, ನೀವೇ ಅಂದಾಜು ಮಾಡ್ಕೊಳ್ಳಿ, ಅಂದರೆ ಲೆಕ್ಕ ಮಾಡಿ. ಸೊ ನಿರಂಜನ್ ಮೂರ್ತಿ ಅವರ ಜೊತೆ ಥಾಯ್ಲೆಂಡ್ಗೆ ಹೋದಂಥ ಸಂದರ್ಭದಲ್ಲಿ ಆ ಹುಡುಗಿಯನ್ನು ಆತ ಪುಸಲಾಯಿಸಿ ಲೈಂಗಿಕವಾಗಿ ಬಳಸ್ಕೊಳ್ತಾನೆ, ದೈಹಿಕವಾಗಿ ಆಕೆಯನ್ನು ಬಳಸ್ಕೊಳ್ತಾನೆ. ಅಲ್ಲಿಂದ ಈ ಯೋಗ ಗುರು, ಈ ಲೈಂಗಿಕ ಕಿರುಕುಳ, ಇದರ ಸಹವಾಸವೇ ಸಾಕಂತೇಳಿ ಆ ಯುವತಿ ಈ ಯೋಗದಿಂದ ದೂರ ಉಳಿದಿರ್ತಾರೆ. ಅದಾದ ನಂತರ 2024ರಲ್ಲಿ ಮತ್ತೆ ಯೋಗ ಸ್ಪರ್ಧೆ ಕಾಂಪಿಟೇಷನ್ಗೆ, ಅಂದರೆ ಯೋಗ ಕಲಿಯೋದಕ್ಕಂತ ಹೇಳಿ ಸೊ RR ನಗರದಲ್ಲಿ ಇರ್ತಕ್ಕಂಥ ಸನ್ಶೈನ್ ಇನ್ಸ್ಟಿಟ್ಯೂಟ್ಗೆ ಸೇರ್ಕೊಳ್ತಾರೆ. ಈ ಇನ್ಸ್ಟಿಟ್ಯೂಟ್ನ ಆ ಹುಡುಗಿ ಕರ್ಮಕ್ಕೆ ಆ ಇನ್ಸ್ಟಿಟ್ಯೂಟ್ನಲ್ಲಿ ನಿರಂಜನ್ ಮೂರ್ತಿನೇ ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. 2024ರಿಂದ ನಿರಂಜನ್ ಮೂರ್ತಿ ಅವರು ಲೈಂಗಿಕ ಕಿರುಕುಳ ನೀಡೋದಕ್ಕೆ ಮತ್ತೆ ಶುರು ಮಾಡ್ತಾನೆ ಈತ. FIR ಕಾಪಿನಲ್ಲಿ ಆಕೆ ಆ ಯುವತಿ ದೂರಿರುವಂಥದ್ದನ್ನು ನಾನು ತಮ್ಮ ಮುಂದೆ ಯಥಾವತ್ ಇಡುವಂಥ ಪ್ರಯತ್ನ ಮಾಡ್ತೀನಿ. ಜೊತೆಯಲ್ಲಿ ಹೆಂಗೆ ಬಳಸ್ಕೊಳ್ತಾನೆ, ಏಕಾಏಕಿ ಬಳಸ್ಕೊಳ್ಳೋದಿಲ್ಲ. ಆ ಯುವತಿಗೆ ಆಮಿಷಗಳನ್ನ ಓಡ್ತಾನೆ. ಏನೆಲ್ಲ ಆಮಿಷ ಓಡ್ತಾನೆ, ಮೆಡಲ್ ಕೊಡಿಸ್ತೇನೆ ಹಾಗೂ ಪ್ಲೇಸ್ಮೆಂಟ್ ಮಾಡಿಸ್ಕೊಡ್ತೇನೆ ಅಂತೇಳಿ ಒಂದು ರೀತಿ ಆಮಿಷ ಓಡ್ತಾನೆ. ಸನ್ಶೈನ್ ಇನ್ಸ್ಟಿಟ್ಯೂಟ್ನ ಆತ ಇನ್ಸ್ಟಿಟ್ಯೂಟ್ನಲ್ಲಿ ಇರ್ತಾನೆ. 2025ನೇ ಸಾಲಿನಲ್ಲಿ ಆಗಸ್ಟ್ನಲ್ಲಿ ಏನು ಲೈಂಗಿಕ ದೌರ್ಜನ್ಯ ಅಂದರೆ ಲೈಂಗಿಕ ಸಂಪರ್ಕ ಮಾಡಿರ್ತಾನೆ ಅಂತೇಳಿ ಕೂಡ ಇಲ್ಲಿ ದೂರಲ್ಲಿ ಆ ಹುಡುಗಿ ದೂರಿನಲ್ಲಿ ಹೇಳಿರುವಂಥದ್ದು. ಆಗಸ್ಟ್ 22, 2025ರಂದು ರಾಜ್ಯ ಮಟ್ಟದಲ್ಲಿ ಪ್ಲೇಸ್ಮೆಂಟ್ ಕೊಡಿಸ್ತೀನಿ ಅಂತೇಳಿ ದೈಹಿಕ ಸಂಪರ್ಕಕ್ಕೆ ಪ್ರಯತ್ನಿಸಿರ್ತಾನೆ. ನೋಡಿ, ಇನ್ನೊಂದ್ಸಲ ಅದನ್ನು ಓದ್ತೀನಿ. 2025 ಆಗಸ್ಟು 22ನೇ ತಾರೀಕರಂದು ರಾಜ್ಯ ಮಟ್ಟದಲ್ಲಿ ಪ್ಲೇಸ್ಮೆಂಟ್ ಕೊಡಿಸ್ತೀನಿ ಅಂತೇಳಿ ದೈಹಿಕವಾಗಿ ಸಂಪರ್ಕ ಮಾಡೋದಕ್ಕೆ ಆತ ಆ ಯೋಗ ಗುರು ಅಯೋಗ್ಯ ಗುರು ಅಂತ ಹೇಳಿ ನಾವು ಹೇಳ್ತೀವಿ.
ಯೋಗ್ಯತೆ ಇರಬೇಕು ಗುರುಸ್ಥಾನವನ್ನು ಪಡೆಯೋದಕ್ಕೂ ಕೂಡ. 2025 ಆಗಸ್ಟ್ 22ನೇ ತಾರೀಕು ಕೂಡ ಆಕೆಯನ್ನು ಲೈಂಗಿಕವಾಗಿ ಬಳಸ್ಕೊಳ್ಳೋದಕ್ಕೆ ಸಾಕಷ್ಟು ಹರಸಾಹಸ ಪಡ್ತಾನೆ. ಯುವತಿಗೆ ಆಗ ಜ್ಞಾನೋದಯ ಆಗುತ್ತೆ. ಇಲ್ಲ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತೇಳಿ ಆ ಯುವತಿಗೆ ಅನಿಸುತ್ತೆ. ಸೀದಾ RR Nagar police ಠಾಣೆಗೆ ಬಂದು ಪ್ರಕರಣವನ್ನು ದಾಖಲು ಮಾಡುತ್ತೆ ಆ ಯುವತಿ. ಇದೀಗ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಆ ಯೋಗ 58 ವರ್ಷದ ಆ ಯೋಗ ಗುರು ತಲೆ ಮರೆಸ್ಕೊಂಡಿದ್ದಾನೆ. FIR ದಾಖಲಾಗಿದೆ. ನೋಡಿ ಸ್ನೇಹಿತರೆ, ಇದೆಲ್ಲವೂ ಕೂಡ ಇವತ್ತಿನ ಯಂಗ್ ಜನ್ರೇಷನ್ಗೆ, ಯುವತಿಯರಿಗೆ, ಜೊತೆಯಲ್ಲಿ ಪೋಷಕರಿಗೂ ಕೂಡ. ನೋಡಿ, ಎಲ್ಲ ಒಂದು ಕಡೆ ಯೋಗ ಗುರು ಅಥವಾ ಒಂದು ಸ್ವಲ್ಪ ವಯಸ್ಸಾಗಿದೆ, ನಮ್ಮ ಹೆಣ್ಮಕ್ಳನ್ನ ತಂಗಿ ಥರನೋ ಅಥವಾ ತಾಯಿ ಥರನೋ ಅಥವಾ ಮಗಳು ಥರನೋ ನೋಡ್ತಾನೆ ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ. ನಿಜಕ್ಕೂ ಈ ಕಲಿಗಾಲ ಒಂದು ರೀತಿ ಕಾಮುಕರ ಕಾಲ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಪೋಷಕರಾಗಲಿ ಅಥವಾ ಯುವತಿಯರಾಗಲಿ ಅವರವರ ಎಚ್ಚರಿಕೆಯಲ್ಲಿ ಅವರಿದ್ರೆ ಇಂಥ ಪ್ರಕರಣಗಳಿಗೆ ಬ್ರೇಕ್ ಬೀಳುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮ ಅನಿಸಿಕೆನು ಈ ಒಂದು ಸುದ್ದಿಗೆ ಸಂಬಂಧಪಟ್ಟಾಗೆ ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.